ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ರಾಯಚೂರಿಗರ ಪ್ರಾಣ ಹಿಂಡುತ್ತಿರುವ ಅಕ್ರಮ ಸೇಂದಿ ದಂಧೆ ನಿರ್ಮೂಲನೆ ಯಾವಾಗ? ರಾಯಚೂರು ಜಿಲ್ಲೆಯಲ್ಲಿ ಅಕ್ರಮ ಸೇಂದಿ ಮಾರಾಟ ಕಳೆದ ಅನೇಕ ವರ್ಷಗಳಿಂದ ಎಗ್ಗಿಲ್ಲದೆ ನಡೀತಾ ಇದೆ. ರಾಯಚೂರು ನಗರದಲ್ಲಿ ಸೇಂದಿ ದಂಧೆ ನಿಯಂತ್ರಣಕ್ಕಾಗಿ ಅಬಕಾರಿ ಮತ್ತು ಪೊಲೀಸ್ ಅಧಿಕಾರಿಗಳು ಸಿಬ್ಬಂದಿಯ ಜೊತೆ ರೈಲ್ವೆ ನಿಲ್ದಾಣದ ರಸ್ತೆಯಲ್ಲಿ ರಸ್ತೆ ಗಸ್ತು ದಾಳಿ ಮಾಡಿದ ಸಮಯದಲ್ಲಿ ರೈಲ್ವೆ ನಿಲ್ದಾಣ, ರಾಗಿಮಾನಗುಡ್ಡ, ಅಶೋಕನಗರ, ತಿಮ್ಮಪುರಪೇಟೆ, ಮಡ್ಡಿಪೇಟೆ, ಮೈಲಾರನಗರ, ಕಾಳಿದಾಸನಗರ, ಹರಿಜನವಾಡ, ಕಾಕನಕೆರೆ ಬಡಾವಣೆ ಹಾಗೂ ರಾಯಚೂರು ಗ್ರಾಮೀಣ ಭಾಗದ ಕಡಗಮೊಡ್ಡಿ, ನಾಗನದೊಡ್ಡಿ ಮುಂತಾದ ಕಡೆಗಳಲ್ಲಿ ಹತ್ತಿಯ ಮೂಟೆಯಲ್ಲಿ ಸಿಎಚ್ ಮತ್ತು ಅಲ್ಟ್ರಾಜೋಲಂ ಮತ್ತು ಸೇಂದಿಯನ್ನ ಮಾರಾಟ ಮಾಡುವ ಪ್ರಕರಣಗಳನ್ನ ಪತ್ತೆ ಮಾಡಿ ಆರೋಪಿತರ ವಿರುದ್ಧ ಪ್ರಕರಣವನ್ನ ದಾಖಲಿಸಿ ಕ್ರಮ ಜರುಗಿಸಲಿರುತ್ತೆ. ಇದರ ಹೊರತಾಗಿಯೂ ತೆಲಂಗಾಣ ರಾಜ್ಯದ ರಾಯಚೂರು ಜಿಲ್ಲೆಯ ಗಡಿಭಾಗದ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಿಗೆ ದಂಧೆಕೋರರು ಸೇಂದಿಯನ್ನ ತೆಲಂಗಾಣ, ಕೃಷ್ಣ, ನಂದಿನಿ ಮತ್ತು ಚಿಂತಲಕೂಟ ಗ್ರಾಮಗಳ ಸೇಂದಿ ತಯಾರಿಸುವ ಡಿಪೋಗಳಿಂದ ಎಗ್ಗಿಲ್ಲದೆ ಸೇಂದಿಯನ್ನ ರೈಲು ಮತ್ತು ರಸ್ತೆಯ ಮಾರ್ಗಗಳ ಮೂಲಕ ರಾಯಚೂರು ತಾಲೂಕಿನ ವಿವಿಧ ಗ್ರಾಮ ಮತ್ತು ನಗರದ ವಿವಿಧ ಬಡಾವಣೆಗಳಿಗೆ ಸಾಗಿಸಿ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಾರ ನಡೆಸುತ್ತಿರುವುದು ವ್ಯಾಪಕವಾಗಿ ಕಂಡುಬರ್ತಾ ಇದೆ. ಈ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳುವ ಸಲುವಾಗಿ ಅಬಕಾರಿ ಇಲಾಖೆ, ಪೊಲೀಸ್ ಮತ್ತೆ ಜಿಲ್ಲಾಡಳಿತದ ಜವಾಬ್ದಾರಿಯುತ ಅಧಿಕಾರಿಗಳು ತಮ್ಮ ಅಧೀನ ಅಧಿಕಾರಿಗಳ ಮೂಲಕ ಪರಿಣಾಮಕಾರಿಯಾದ ರೀತಿಯ ಕೆಲಸ ಮಾಡಿಸಬೇಕಾಗಿದೆ. ಇದು ಅನುಮಾನಾಸ್ಪದ ಎಂಬ ಅಭಿಪ್ರಾಯವನ್ನ ರಾಯಚೂರಿನ ಸಾರ್ವಜನಿಕರು ಹೊಂದಿದ್ದಾರೆ. ವರದಿ ಹನುಮಂತರಾಯಗೌಡ, ಯಡಿಯಾಪುರ, ನ್ಯೂಸ್ 26 ಕನ್ನಡ, ರಾಯಚೂರು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.